ನಮ್ಮ ವಾರಾಣಸಿಗೆ ಈ ಜಪಾನಿಂದ ಟೂರಿಸ್ಟ್ಗಳು ಬಂದಿದ್ರಂತೆ. ಅವರನ್ನು ಅಲ್ಲಿ ಹಿಂಸೆ ಕೊಟ್ಟು ಕಿರಿಕಿರಿ ಮಾಡಿ ಓಡಿಸೇ ಬಿಟ್ರಂತೆ. ಎಲ್ಲ ಸುದ್ದಿಗೂ ಎರಡು ಮುಖ ಇರುತ್ತೆ. ಆ ಎರಡನೇ ಮುಖವನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅತಿಥಿಗಳು ಅನ್ನೋ ಹೆಸರಲ್ಲಿ ಮಾಡೋಕೆ ಹೋದರೆ ಸಹಿಸ್ಕೊಳ್ಳೋಕ್ಕಾಗುತ್ತಾ? ಆಗದೇ ಇಲ್ಲ. ಅದರಲ್ಲೂ ಇಂಥ ಸುದ್ದಿಗಳು ಬಂದಾಗ ಒಂದು ಗ್ಯಾಂಗು ಭಯಂಕರ ಅಲರ್ಟ್ ಆಗುತ್ತೆ. ಚರ್ಚೆ ಮಾಡೋಕ್ಕೆ ಅಂತಲೇ ಒಂದು ಗ್ರೂಪ್ ಬರುತ್ತೆ. ಆ ಗ್ರೂಪ್ ಅವರೆಲ್ಲರೂ ಕೂಡ ಆ್ಯಂಟಿ ಇಂಡಿಯನ್ಸೇ ಆಗಿರ್ತಾರೆ. ಆಂಟಿ ಇಂಡಿಯನ್ಸ್ ಅಲ್ಲ, ನಮ್ಮಲ್ಲಿಗೆ ಯಾವುದೇ ದೇಶದಿಂದ ಯಾರೇ ಬರಲಿ ಅಥವಾ ನಾವು ಯಾವುದೇ ದೇಶಕ್ಕೆ ಹೋಗಲಿ, ಹೇಗಿರಬೇಕು ಹಾಗೆಯೇ ಇರಬೇಕಾಗುತ್ತೆ. ಜೈ ಶ್ರೀರಾಮ್. ನಾನು Ajit Boppanahalli. Welcome to Hosadigantha digital. ಮೊನ್ನೆ ಮೊನ್ನೆ ಒಂದು ಸುದ್ದಿ ಬಂತು. ಏನಪ್ಪ ಅಂದರೆ, ನಮ್ಮ ವಾರಾಣಸಿಗೆ ಈ ಜಪಾನಿಂದ ಟೂರಿಸ್ಟ್ಗಳು ಬಂದಿದ್ರಂತೆ. ಅವರು ಏನು ಮಾಡಿಬಿಟ್ರಂತೆ, ಕೆಂಪು ಚಡ್ಡಿ ಹಾಗೆ ಆ ಸಾಂತಾ ಕ್ಲಾಸನ್ನ ಒಂದು ಟೋಪಿ ಬರುತ್ತಲ್ಲ, ಅದೇ ಕೆಂಪು ಟೋಪಿ ಹಾಕ್ಕೊಂಡು ಅಲ್ಲಿ ಗಂಗೆ ಹತ್ರ ನಿಂತಿದ್ರಂತೆ. ಅದನ್ನು ನೋಡಿದ ಸ್ಥಳೀಯರು ಏನು ಮಾಡಿದ್ರಂತೆ, ಈ ಸಹಿಸೋಕ್ಕಾಗ್ದೇನೆ ಇಲ್ಲಿ ಕ್ರಿಶ್ಚಿಯಾನಿಟಿಯನ್ನು ಹೇರ್ತಾ ಇದ್ದೀರಾ, ನಿಮ್ಮದೆಲ್ಲ ಇಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ, ಈ ಥರ ಕೇಳಿಕೊಂಡು ಅವರನ್ನು ಅಲ್ಲಿ ಹಿಂಸೆ ಕೊಟ್ಟು ಕಿರಿಕಿರಿ ಮಾಡಿ ಓಡಿಸೇ ಬಿಟ್ರಂತೆ. ಇಂಥದ್ದೊಂದು ಸುದ್ದಿ ಬಂತು. ಇಂಥ ಸುದ್ದಿಗಳು ಬಂದಾಗ ನಮಗೆ ಬೇಜಾರಾಗುತ್ತೆ. ಅಯ್ಯೋ, ಇನ್ನು ಎಲ್ಲಿದ್ದೀವಪ್ಪ, ಹಿಂಗೆಲ್ಲ ಆಗ್ತಾ ಇದೆಯಾ, ಎಷ್ಟು ಕೆಟ್ಟ ಹೆಸರು ನಮ್ಮ ದೇಶಕ್ಕೆ ಅಂತ ನಾವು ತುಂಬ ಬೇಜಾರು ಮಾಡ್ಕೋತೀವಿ. ಆದರೆ ಆ ಸುದ್ದಿಯ ಸತ್ಯಾಸತ್ಯತೆ ಅನ್ನೋದು ಇನ್ನೊಂದಿರುತ್ತೆ. ಎಲ್ಲ ಸುದ್ದಿಗೂ ಎರಡು ಮುಖ ಇರುತ್ತೆ. ಆ ಎರಡನೇ ಮುಖವನ್ನು ಕೂಡ ನಾವು ನೋಡಬೇಕಾಗುತ್ತೆ. ಅಸಲಿಗೆ ಆಗಿದ್ದೇನು, ಅವರಲ್ಲಿ ಕೆಂಪು ಟೋಪಿ ಹಾಕೊಂಬಂದಿದ್ದಕ್ಕೋ ಸಾಂತಾಕ್ಲಾಸ್ ಅಂತರ ಕಂಡಿದ್ದಕ್ಕೋ ಯಾವುದಕ್ಕೂ ಕೂಡ ಅಲ್ಲಿ ಜನ ಕಿರಿಕಿರಿ ಮಾಡಿಲ್ಲ. ಅವರು ಮಾಡಬಾರದ ಕೆಲಸವನ್ನು ಅತಿಥಿಗಳು ಅನ್ನೋ ಹೆಸರಲ್ಲಿ ಮಾಡೋಕ್ಕೆ ಹೋದರೆ ಸಹಿಸ್ಕೊಳ್ಳೋಕ್ಕಾಗುತ್ತಾ? ಆಗದೇ ಇಲ್ಲ. ಅಂತ ಮಾಡಬಾರ್ದ ಕೆಲಸ ಏನು ಮಾಡಿಬಿಟ್ಟಿದ್ದಾರೆ ಅಂತ ಕೇಳಿದ್ರ ಏನೂ ಇಲ್ಲ. ಗಂಗಾ ನದಿಯಲ್ಲಿ ಮೂತ್ರವನ್ನು ಮಾಡ್ತಾ ಅದನ್ನು ವಿಡಿಯೋ ಮಾಡಿಕೊಂಡು ಅದನ್ನು ಕಂಟೆಂಟ್ ಈ ರೀಲ್ಸಿಗೆಲ್ಲ ಹಾಕ್ತಾರಲ್ಲ, ಆ ಥರದಕ್ಕೆ ಶೂಟ್ ಮಾಡ್ತಾ ಇದ್ದ. ಇದನ್ನು ಕೇಳಬಾರ್ದ, ಪ್ರಶ್ನೆ ಮಾಡಬಾರ್ದ. ಗಂಗೆಯನ್ನು ಪರಮ ಪವಿತ್ರ ನದಿ ಅಂತ ಕರೆಯಲಾಗುತ್ತೆ. ಗಂಗಾ ನದಿಯನ್ನು ಕ್ಲೀನ್ ಮಾಡೋಕೆ ಎಷ್ಟೆಲ್ಲ ಖರ್ಚಾಗಿದೆ, ಏನೆಲ್ಲ ಗುದ್ದಾಡಿದೀವಿ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಆ ಗಂಗೆಯಲ್ಲಿ ಯಾರಾದರೂ ಮೂತ್ರ ಮಾಡ್ತಾರ? ಅದು ನೂರಾರು ಜನರ ಎದುರುಗಡೆಯಲ್ಲೇ ಅವನು ಮೂತ್ರ ಮಾಡೋಕೆ ಹೋಗಿದ್ದಾನಲ್ಲ, ಅವನ ಕಾನ್ಫಿಡೆನ್ಸಿಗೆ ಮೆಚ್ಚಲೇಬೇಕು. ಅವನ ಪುಣ್ಯ ಏನಂದರೆ ಈ ಜನ ಅವನಿಗೆ ಬಾರ್ಸದ್ದೇ ಧರ್ಮದಿಟ್ಟು ನೀಡದ್ದೇ ಕಳಿಸಿರೋದು ಅವನ ಯೋಗಗಳಲ್ಲಿ ಒಂದು. ಬಹುಶಃ ಗಂಗಾಮಾತೆ ಆಶೀರ್ವಾದವೇ ಇರಬೇಕೇನೋ. ಈ ಸುದ್ದಿ ಬಂದಾಗ ಒಂದಿಷ್ಟು ಮೀಡಿಯಾಗಳು ಹಿಂಗೆ ಬರೆದು, ಅಲ್ಲಿ ಸಾಂತಾ ಕ್ಲಾಸನ್ನು ಟೋಪಿ ಹಾಕೊಂಬಂದಿದ್ದ, ಹಾಗಾಗಿ ಸ್ಥಳೀಯರು ಕಿರಿಕಿರಿ ಕೊಟ್ಟು ಓಡಿಸ್ಬಿಟ್ರು, ಈ ಜಪಾನಿ ಟೂರಿಸ್ಟ್ಗಳಿಗೆ ಹೆರಾಸ್ಮೆಂಟ್ ಮಾಡಲಾಯಿತು, ಇದೇನಾ ಸಂಸ್ಕೃತಿ, ಇದೇನಾ ಸಭ್ಯತೆ ಅಂತೆಲ್ಲ ತುಂಬ ಬರೆದ್ರು. ಅದರಲ್ಲೂ ಇಂಥ ಸುದ್ದಿಗಳು ಬಂದಾಗ ಒಂದು ಗ್ಯಾಂಗು ಭಯಂಕರ ಅಲರ್ಟ್ ಆಗುತ್ತೆ. ಆ ಗ್ಯಾಂಗಿನ ಕೆಲಸ ಏನಪ್ಪ ಅಂತ ಕೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಕಥೆಯನ್ನು ಇಟ್ಕೊಂಡು ಬಳೆ ಹೊಡ್ಕೊಳ್ಳೋ ಒಂದು ಸೀನ್ ಇರುತ್ತೆ. ಅಂದರೆ ಭಾರತ ಹಾಗೆ ಭಾರತ ಹಿಂಗೆ ಅಂತ ಅಲ್ಲಿ ಉದ್ದುದ್ದಕ್ಕೆ ಆರ್ಟಿಕಲನ್ನು ಬರೀತಾರೆ. ಅಂದರೆ ಇದರಿಂದ ನಮ್ಮ ದೇಶಕ್ಕೆ ಎಷ್ಟು ಅವಮಾನ ಆಯಿತು, ನಾವೇ ಅಲ್ವಾ ಅತಿಥಿ ದೇವೋ ಭವ ಅಂತ ಹೇಳಿದವರು, ಅತಿಥಿಗಳು ಬೇರೆ ದೇಶದಿಂದ ನಮ್ಮ ಮನೆಗೆ ಬಂದಾಗ ಇದೇ ಥರ ಮಾಡ್ತೀವ, ಹಾಗೆ ಹೀಗೆ ಎಲ್ಲ ಶುರುವಾಯಿತು. ಈ ರೋದನೆ ಜೋರಾಗಕ್ಕೆ ಇನ್ನೊಂದು ಕೂಡ ಕಾರಣ ಇದೆ. ಅದೇನಂದರೆ, ವಾರಾಣಸಿ ಅಂದರೆ ಯಾರ ಕ್ಷೇತ್ರ? ರಾಜಕೀಯವಾಗಿ ಆಲೋಚನೆ ಮಾಡಲೇಬೇಕಲ್ಲ. ನರೇಂದ್ರ ಮೋದಿ ಅವರು ಸತತವಾಗಿ ಗೆದ್ಕೊಂಡು ಬರ್ತಾ ಇರೋ ಕ್ಷೇತ್ರ. ಅಲ್ಲಿಯ ಜನ ಅಂದರೆ ಮೋದಿಯನ್ನು ಗೆಲ್ಲಿಸಿದವರು ಇಂಥ ಮನಸ್ಥಿತಿಯವರು ಅಂತ ಈ ಬಿಂಬಿಸ್ಬೇಕಲ್ಲ. ಹಾಗಾಗಿ ಇನ್ನಿಲ್ಲದ ಸುದ್ದಿಗಳನ್ನು ಸೇರಿಸಿ ಸೇರಿಸಿ ಕಥೆಯನ್ನು ಕಟ್ಟಿ ಕಟ್ಟಿ ಬಿಡ್ತಾನೆ ಹೋದರು. ಆಮೇಲೆ ಜಪಾನಿನ ಒಂದು ವೆರಿಫೈಡ್ ಅಕೌಂಟು ಅದೊಂದು ಸುದ್ದಿಯನ್ನು ಕೊಡ್ತು, ಇಲ್ಲ ಇಲ್ಲಿ ಆಗಿದ್ದು ಹೆರಾಸ್ಮೆಂಟ್ ಅಲ್ಲ, ಈ ಥರ ಯೂರಿನೇಟ್ ಮಾಡೋಕ್ಕೆ ಹೋಗಿ ಜನರಿಂದ ಬೈಸ್ಕೊಂಡು ಬಂದಿದ್ದಾರೆ. ಹಾಗೆ ಆ ಮಿಸ್ಟೇಕನ್ನು ಮಾಡಿದವನೊಂದು ಇದು ಮೊದಲ ಕೇಸಲ್ಲ. ಥೈಲ್ಯಾಂಡಲ್ಲಿ ಈ ಪೊಲೀಸರ ಜೊತೆಗೇನೋ ಜಗಳ ಮಾಡೋಕ್ಕೆ ಹೋಗಿ ಇದೇ ಪಬ್ಲಿಕ್ ಪ್ಲೇಸಲ್ಲಿ ಏನೋ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಹೋಗಿದ್ದ, ಒಂದು ದಿವಸ ಅರೆಸ್ಟ್ ಕೂಡ ಆಗಿದ್ದ, ಹಾಗೆ ಸಿಕ್ಕಾಪಟ್ಟೆ ದಂಡವನ್ನು ಕಟ್ಟಿ ಬಂದಿದ್ದ ಅಂತ ಆ ವಿಡಿಯೋವನ್ನು, ಅವನು ಅರೆಸ್ಟ್ ಆದ ಫೋಟೋವನ್ನು ಕೂಡ ಹಾಕಿದ್ದಾರೆ. ಜಪಾನಿ ಭಾಷೆ ಸ್ವಲ್ಪ ಕಷ್ಟ ಆಯಿತು ಓದೋಕ್ಕೆ, ಟ್ರಾನ್ಸ್ಲೇಟರಿಗೆ ಹಾಕ್ಕೊಂಡು ಓದಿದ್ದಾಯಿತು. ಸೊ ಈಗ ಭಾರತದ ವಿರುದ್ಧ ಯಾಕೆ ಇದು ಒಂದು ಟೀಮ್ ಆ್ಯಕ್ಟಿವ್ ಆಗಿಬಿಡುತ್ತೆ? ನೆಗೆಟಿವ್ ಸುದ್ದಿಗಳನ್ನು ಎಲ್ಲಾದರೂ ಸಿಕ್ಕಿದ್ರೆ ಸಾಕು, ಅದಕ್ಕೆ ರೆಕ್ಕೆ ಪುಕ್ಕವನ್ನು ಕಟ್ಟಿ ಯಾಕೆ ಹರಿಬಿಡುತ್ತೆ? ಯಾಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಕೆಟ್ಟದಾಗಿ ಬಿಂಬಿಸಬೇಕು ಅನ್ನೋದೇ ಅವರ ಅಜೆಂಡಾ. ಹಾಗಾಗಿ ಭಾರತಕ್ಕೆ ಡ್ಯಾಮೇಜ್ ಆಗುವಂತಹ ಸಣ್ಣ ಸುದ್ದಿ ಇದ್ರೂ ಕೂಡ ಅವರು ದೊಡ್ಡದಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಪುಣ್ಯಕ್ಷೇತ್ರಗಳಲ್ಲಿ ಹಿಂಗಾಗ್ತಾ ಇದೆ ನೋಡಿ, ಅಲ್ಲಿಯ ಜನರ ಮಾನಸಿಕತೆ ನೋಡಿ. ದೇವಸ್ಥಾನಗಳಿಗೆ ಹೋದರೆ ಇನ್ನೊಂದು ಧರ್ಮದವರನ್ನು ಇನ್ನೊಂದು ಮತದವರನ್ನು ದ್ವೇಷ ಮಾಡೋದೇ ಕಲಿಸಲಾಗುತ್ತಾ, ಈ ಥರ ಒಂದು ನೆರೆಟಿವನ್ನು ಅವರು ಶುರು ಮಾಡ್ತಾರೆ. ಸೊ ನನಗಿದೆಲ್ಲ ನೋಡಿದಾಗ ಅನಿಸಿದ್ದು, ಭಾರತದಲ್ಲಿ ಎಷ್ಟೊಂದು ಕ್ಷೇತ್ರಗಳ ಮೇಲೆ ಈಗಾಗಲೇ ಎಷ್ಟೊಂದು ದಾಳಿಗಳಾಗಿದೆ. ಅಂದರೆ ಹಿಂದೆಲ್ಲ ದಾಳಿಕೋರರು ಬಂದು ನೇರವಾಗಿ ಕತ್ತಿ ಹಿಡ್ಕೊಂಡು ದಾಳಿ ಮಾಡ್ತಿದ್ರಂತೆ. ಆದರೆ ಈಗ ಕೆಲವು ಮೀಡಿಯಾಗಳು ಪೆನ್ ಹಿಡ್ಕೊಂಬಂದು ದಾಳಿ ಮಾಡೋಕೆ ನೋಡ್ತಾ ಇದ್ದಾವೆ. ಬಟ್ ಪ್ರತಿ ಸಾರಿಯೂ ಆ ಕ್ಷೇತ್ರಗಳು ತುಂಬ ಗಟ್ಟಿಯಾಗಿ ನಿಂತಿದೆ. ಅವರ ಈ ದ್ವಂದ್ವ ನೀತಿ ಅಂತ ಹೇಳ್ತಾರಲ್ಲ ಕೆಲ ಮೀಡಿಯಾಗಳದ್ದು, ಅದನ್ನು ನೋಡಬೇಕು. ದೀಪಾವಳಿಯಲ್ಲಿ ಒಂದಿಷ್ಟು ಕಜ್ಜಾಯಗಳನ್ನು ಮಾಡ್ಕೊಂಡು ತಿಂತೀವಲ್ಲ, ಆ ಟೈಮಲ್ಲಿ ಅವ್ರು ಹೆದರಿಸ್ತಾರೆ. ಶುಗರ್ ಬಗ್ಗೆ ಆರ್ಟಿಕಲ್ ಬರೀತಾರೆ, ಹಾಗೆ ಬೊಜ್ಜುತನ ಬರುತ್ತೆ ಅಂತ ಹೇಳ್ತಾರೆ. ಇದೇ ಕ್ರಿಸ್ಮಸ್ ಬಂದಾಗ ಪಾಮ್ ಕೇಕೋ ರಮ್ ಕೇಕೋ ಏನೋ ಬರುತ್ತಲ್ಲ, ಅದ್ರ ಬಗ್ಗೆ, ಅದರ ಒಳ್ಳೆತನದ ಬಗ್ಗೆ, ಅದ್ರ ತಿನ್ನೋದ್ರಿಂದ ಆಗುವ ಲಾಭಗಳ ಬಗ್ಗೆ ಉದ್ದುದಕ್ಕೆ ಬರೀತಾರೆ. ಅಂದರೆ ದೀಪಾವಳಿಯ ಕಜ್ಜಾಯ ಅಪಾಯಕಾರಿ, ಕ್ರಿಸ್ಮಸ್ನ ಕಜ್ಜಾಯ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಥರದಲ್ಲಿ ಬರೀತಾರೆ. ಅಷ್ಟೇ ಅಲ್ಲ, ಪಟಾಕಿಗಳ ವಿಚಾರಕ್ಕೂ ಅಷ್ಟೇ.
ಈ ಗೋ ಗ್ರೀನ್ ದಿವಾಳಿ ಅಂತ ಏನೋ ಹೇಳ್ತಾರಪ್ಪ. ಅಂದರೆ ನಮ್ಮ ಹಬ್ಬಗಳು ಬಂದಾಗ ಸಿಡಿಯುವಂತಹ ಪಟಾಕಿ ಪರಿಸರಕ್ಕೆ ಹಾನಿಕರ. ಆದರೆ ಹೊಸ ವರ್ಷದಲ್ಲಿ, ಕ್ರಿಸ್ಮಸ್ನಲ್ಲಿ, ಬೇರೆ ಬೇರೆ ಹಬ್ಬಗಳಲ್ಲಿ ಈ ಪಟಾಕಿ ಸಿಡಿಸಿದ್ರೆ ಅದು ಈ ಸಮಾಜಕ್ಕೆ, ಪರಿಸರಕ್ಕೆ ಒಂದು ಒಳ್ಳೆಯದೇನೋ ಹೊರಗಡೆ ಹಾಕುತ್ತೆ ಅನ್ನೋ ಥರದಲ್ಲಿ ಇರ್ತಾರೆ. ಅಂದರೆ ಕ್ರಿಸ್ಮಸ್ಸಲ್ಲಿ ಯಾರೂ ಕೂಡ ಪಟಾಕಿ ಬಗ್ಗೆ ಮಾತೇ ಆಡೋದಿಲ್ಲ. ಇನ್ನು ನಮ್ಮದು ಬೇರೆ ಬೇರೆ ಹಬ್ಬಗಳಿದಾವಲ್ಲ, ಹೋಳಿ ಬಂದಾಗ ನೀರು ನೆನಪಾಗುತ್ತೆ, ಅಥವಾ ಗಣೇಶನ ಹಬ್ಬ ಬಂದಾಗ DJ ಶಬ್ದ ಮಾಲಿನ್ಯ ನೆನಪಾಗುತ್ತೆ. ಆದರೆ ಬಕ್ರೀದಲ್ಲಿ ಯಾವ ಮಾಲಿನ್ಯ ಕೂಡ ಕಾಣೋದಿಲ್ಲ. ಅಲ್ಲಿ ಬಲಿಯಾಗುವ ಕುರಿಗಳ ಬಗ್ಗೆ ಯಾರೇ ಕೂಡ ಒಂದು ಆರ್ಟಿಕಲನ್ನು ಬರೆಯೋದೇ ಇಲ್ಲ. ಬಟ್ ಹಿಂದೂಗಳ ಹಬ್ಬಕ್ಕೆ ಬಂದ್ಬಿಟ್ರೆ, ಹಿಂದೂಗಳ ಆಚರಣೆ ಅಂತ ಬಂದ್ಬಿಟ್ರೆ ರೆಡಿ ಆಗಿರ್ತಾರೆ. ಇದು ಕೇವಲ ಹಬ್ಬಗಳಲ್ಲಿ ಮಾತ್ರ ಅಲ್ಲ, ಈ ಕೆಲವೊಂದಿಷ್ಟು ಸ್ಪೆಷಲ್ ಇವೆಂಟ್ಗಳು ನಡೀತಾವಲ್ಲ, ಈ ಕುಂಭಮೇಳ ನಡೆಯುತ್ತೆ. ಅಲ್ಲಿ ಕುಂಭಮೇಳಕ್ಕೆ ಬಂದಾಗ ಅಲ್ಲಿ ಅಷ್ಟೊಂದು ಜನ ಇರ್ತಾರೆ, ಅಷ್ಟೊಂದು ಜನ ಒಟ್ಟಿಗೆ ಸ್ನಾನ ಮಾಡಿದ್ರೆ ಸಾಂಕ್ರಾಮಿಕ ರೋಗವೊಂದು ಹರಡಬಹುದೇನೋ ಅನ್ನೋ ಆತಂಕಗಳು ಇರುವಂತಹ ಆರ್ಟಿಕಲ್ಗಳು ಬರೋಕೆ ಶುರುವಾಗುತ್ತೆ. ಹೋದ್ಸಲ ಕುಂಭಮೇಳದಲ್ಲಂತೂ ಒಪ್ಪಿ ತಪ್ಪಿ ಕಾಲು ತುಳಿತ ಆಗೋಯ್ತು ನೋಡಿ. ಅಯ್ಯೋ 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 ಅಯ್ಯೋ. ಮೊದಲನಾಗಿ ಯೋಗಿ ಆದಿತ್ಯನಾಥ್ ಅವರನ್ನು, ಆಮೇಲೆ ನರೇಂದ್ರ ಮೋದಿ ಅವ್ರನ್ನ ಎಲ್ಲರನ್ನೂ ಕೂಡ ಈ ತಪ್ಪಿತಸ್ಥರ ಜಾಗದಲ್ಲಿ ನಿಂತು, ಅಂದರೆ ಕಟಕಟೆ ಒಳಗೆ ನಿಲ್ಲಿಸಲಾಗಿತ್ತು. ವಿಶ್ವದ ಅತಿ ದೊಡ್ಡ ತಾತ್ಕಾಲಿಕ ನಗರ ಅಂತ ಫೇಮಸ್ ಆಗಿರೋ ಈ ಪ್ರಯಾಗ್ರಾಜಲ್ಲಿ ಕುಂಭಮೇಳದಲ್ಲೆಲ್ಲ ಅಲ್ಲಿಯ ಏನು ಸೌಕರ್ಯಗಳು, ಸೌಲಭ್ಯಗಳು, ಅಲ್ಲಿಯ ಒಂದು ಅರೇಂಜ್ಮೆಂಟ್ಸು, ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹಿಡ್ಕೊಂಡು ಉದ್ದುದ್ದಕ್ಕೆ ಬರೆದು, ಅಂದರೆ ಇವರು ವಿಫಲರಾಗಿದ್ದಾರೆ ಅನ್ನೋದನ್ನು ತೋರ್ಸೋಕ್ಕೆ ಬರೀತಾರೆ. ಇದು ಲೆಫ್ಟ್ ಮೀಡಿಯಾಗಳ ಒಂದು ಜವಾಬ್ದಾರಿಯುತ ಕೆಲಸ ಅಂತ ಅವರೇ ಅಂದ್ಕೊಂಡ್ಬಿಟ್ಟಿದ್ದಾರೆ. ಈಗ ದೇಶದ ಕಿಮ್ಮತ್ತನ್ನು ಹಾಳು ಮಾಡುವಂತಹ ಸುದ್ದಿಗಳನ್ನು ಪೋಣಿಸ್ತಾರೆ, ಅರ್ಧ ಸತ್ಯವನ್ನು ಹೇಳ್ತಾರೆ, ಅದನ್ನು ಜಾಗತಿಕವಾಗಿ ಸುದ್ದಿ ಮಾಡ್ತಾರೆ. ಅಲ್ಲಿ ಚರ್ಚೆ ಮಾಡೋಕ್ಕೆ ಅಂತಲೇ ಒಂದು ಗ್ರೂಪ್ ಬರುತ್ತೆ. ಆ ಗ್ರೂಪ್ ಅವರೆಲ್ಲರೂ ಕೂಡ ಆ್ಯಂಟಿ ಇಂಡಿಯನ್ಸೇ ಆಗಿರ್ತಾರೆ. ಆ್ಯಂಟಿ ಇಂಡಿಯನ್ಸ್ ಅಲ್ಲ, ನಮ್ಮಲ್ಲಿಗೆ ಯಾವುದೇ ದೇಶದಿಂದ ಯಾರೇ ಬರಲಿ ಅಥವಾ ನಾವು ಯಾವುದೇ ದೇಶಕ್ಕೆ ಹೋಗಲಿ, ಹೇಗಿರಬೇಕೋ ಹಾಗೆಯೇ ಇರಬೇಕಾಗುತ್ತೆ. ಅತಿಥಿಗಳು, ಟೂರಿಸ್ಟ್ಗಳು ಅಂತ ತಲೆ ಮೇಲೆ ಕೂತ್ಕೊಳ್ಳೋದಲ್ಲ. ಭಾರತ ಅತಿಥಿ ದೇವೋ ಭವ ಅಂತ ಹೇಳಿದೆ, ಹಾಗೆ ಇಲ್ಲಿ ಅಷ್ಟೇ ಚೆನ್ನಾಗಿ ಆತಿಥ್ಯವನ್ನು ಕೊಡುತ್ತೆ. ಆದರೆ ಇಂಥದನ್ನೆಲ್ಲ ಸಹಿಸ್ಕೊಂಡಿರೋಕ್ಕೆ ಆಗೋದಿಲ್ಲ. ನಾವು ಬೇರೆ ಕಡೆ ಹೋದಾಗೂ ಅಷ್ಟೇ, ನಮ್ಮ ಇತಿಮಿತಿ ನಮಗೆ ಗೊತ್ತಿರಬೇಕು, ಅಲ್ಲಿಯ ಕಾನೂನುಗಳು ಗೊತ್ತಿರಬೇಕು, ಹಾಗೆ ಅಲ್ಲಿಯ ಜನರ ನಂಬಿಕೆಗಳಿಗೆ ಘಾಸಿಯಾಗದಂತೆ ನಾವು ನಮ್ಮ ಪ್ರವಾಸವನ್ನು ಮುಗಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಏನು ಹೇಳ್ತೀರಾ? ಇನ್ನೂ ಯಾರೆಲ್ಲ Hosadigantha ಡಿಜಿಟಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.